ಗೌರವಿಸೋಣ. ಪ್ರಾಥಮಿಕ ಆರೋಗ್ಯ ಯೋಜನೆಗಳ ಮಾಜಿ ಉಪಮುಖ್ಯಮಂತ್ರಿ ಶಾಸಕರ.
ಆರೋಗ್ಯ ಇಲಾಖೆ ಅಧಿಕಾರಿಗಳು ಸಂಕ್ಷಿಪ್ತವಾಗಿ ಮುಂದಿನ ಯೋಜನೆಗಳ ಬಗ್ಗೆ ತಮ್ಮ ಮುಂದೆ ವ್ಯಕ್ತಪಡಿಸಿದ್ದಾರೆ. ಇವತ್ತು ನಾವು ತಂಗಡಿ ಗ್ರಾಮದಲ್ಲಿ ಸುಮಾರು ಮೂರು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿಗಳಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮಂಜೂರಾತಿಯನ್ನು ಪಡ್ಕೊಂಡು ಅವರೆಲ್ಲರ ಸಮ್ಮುಖದಲ್ಲಿ ಇವತ್ತು ನಿಮ್ಮೆಲ್ಲರ ಸಮ್ಮುಖದಲ್ಲಿ ಭೂಮಿ ಪೂಜೆಯನ್ನು ನಾವು ಮಾಡಿ ಸುಮಾರು ಒಂದು ವರ್ಷದಲ್ಲಿ ಇದನ್ನು ಪೂರ್ಣ ಮಾಡಿ ಇದನ್ನು ಪುನಃ ಮತ್ತೆ ಉದ್ಘಾಟನೆಯನ್ನು ಮಾಡಿ ಜನರ ಸೇವೆಗೆ ಲೋಕಾರ್ಪಣೆ ಮಾಡ್ತಕ್ಕಂಥ ಕಾರ್ಯವನ್ನು ನಾವೆಲ್ಲರೂ ಕೂಡ ಮಾಡ್ತೀವಿ. ಅದರ ಸದುಪಯೋಗವನ್ನು ತಂಗಡಿ, ಶಿನಾಳ, ಮುರುಗುಂಡಿ ಇರ್ಬೋದು, ಕಾತ್ರಾಳ ಇರ್ಬೋದು, ಉಳಿದ ಸುತ್ತಮುತ್ತಲಿನ ಎಲ್ಲ ಗ್ರಾಮದ ಜನರ ಇದರದ ಸದುಪಯೋಗವನ್ನು ತಾವು ಮಾಡ್ಕೋಬೇಕು. ಇವತ್ತು ಆರೋಗ್ಯಕ್ಕೆ ಭಾಳ ಹೆಚ್ಚಿನ ಮಹತ್ವವನ್ನು ನಾವು ಕೊಡಬೇಕಾಗಿದೆ. ಜನಸಂಖ್ಯೆ ಹೆಚ್ಚಾದಂಗೆ ಇವತ್ತು ಅದೇ ವೇಗದಲ್ಲಿ ನಾವು ಕೂಡ ಆರೋಗ್ಯದಲ್ಲಿ ವ್ಯತ್ಯಾಸಗಳನ್ನು ಕಂಡಂಥ ಸಂದರ್ಭದಲ್ಲಿ ಎಲ್ಲ ಜನರಿಗೂ ಕೂಡ ಸರ್ಕಾರದ ಉಚಿತ ಸೇವೆ ಸಲ್ಲಬೇಕು. ಅಂಥವರಿಗೆ ಸರ್ಕಾರ ಹೆಚ್ಚಿನ ಒಂದು ಚಿಂತನೆಯನ್ನು ಮಾಡೋದ್ರ ಜೊತೆಗೆ ಇವತ್ತು ನಿಮ್ಮೆಲ್ಲರ ಪರವಾತಿಕ ವತಿಯಿಂದ.